ಹೊಸ ವಿಡಿಯೋಗೆ ಸುಸ್ವಾಗತ. ನಾನು ಈ ವಿಡಿಯೋದಲ್ಲಿ ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂದರೆ ಬೆಂಗಳೂರಿಂದ ಅಂಜನಾದ್ರಿಗೆ ಸೈಕಲಲ್ಲಿ ಹೋಗ್ತಾ ಇದ್ದೀನಿ. ನನ್ನ ಒಂದು ಇನ್ಸ್ಟಾಗ್ರಾಮಲ್ಲಿ ಹೇಳಿದ್ದೆ ಹೋಗ್ತೀನಂತ ಅಂಜನಾದ್ರಿಗೆ. 14ನೇ ತಾರೀಕು ಹೋಗ್ತೀನಿ ಅಂತ ಹೇಳಿದ್ದೆ. ಇವಾಗ 18ನೇ ಡೇಟು. ನಿನ್ನೆ ಮ್ಯಾಚ್ ಮುಗಿಸ್ಕೊಂಡು ಹೋಗೋಣ ಅಂತ ತುಂಬ ಖುಷಿಯಲ್ಲಿದ್ದೆ. ನಿನ್ನೆ ಮ್ಯಾಚ್ ಕ್ಯಾನ್ಸಲ್ ಆಯಿತು ಮಳೆ ಬಂದು. ಸದ್ಯಕ್ಕೆ ನಾನು ಇವಾಗ ಈ ಸೈಕಲಲ್ಲಿ ಹೋಗ್ತಿರೋದು ಅಂಜನಾದ್ರಿಗೆ. ರೆಡಿ ಮಾಡಿದ್ದೀನಿ. ಈ ಪೈಪ್ ಏನಕ್ಕೆ ಹಾಕಿದ್ದೀನಿ ಅಂದರೆ ಇಲ್ಲಿ ದೊಡ್ಡದಾಗಿ ಒಂದು ಫ್ಲ್ಯಾಗ್ ಮಾಡ್ತೀನಿ ನಮ್ಮ RCBದು. ಈ ಫ್ಲ್ಯಾಗ್ನ ಆ ಪೈಪ್ಗೆ ಹಾಕ್ಬಿಟ್ಟು ನೋಡೋಣ ಹಾರುತ್ತಾ ಇಲ್ಲ ಅಂತ ನೋಡೋಣ. ದೊಡ್ಡದಾಗಿದೆ. ಜಸ್ಟ್ ಇವಾಗ ಹೋಗ್ಬೇಕು. ಬೆಳಗ್ಗೆ 4 ಗಂಟೆಗೆ ಬಿಡಬೇಕಾಗಿತ್ತು. ನೆನ್ನೆ ಮ್ಯಾಚ್ ನೋಡ್ಕೊಂಬಂದು ದುಃಖದಲ್ಲಿ ಇದ್ದು ಇವಾಗ ಆಲ್ರೆಡಿ ಒಂದು 11 ಗಂಟೆ ಆಗಿದೆ. ಇವಾಗ ಬಿಡಬೇಕು. ಇಲ್ಲಿಂದ ಕರೆಕ್ಟಾಗಿ 366 ಕಿಲೋಮೀಟ್ರ್ ಇದೆ ಅಂಜನಾದ್ರಿಗೆ. ನೋಡೋಣ ಇವತ್ತು ಎಷ್ಟು ಕಿಲೋಮೀಟ್ರ್ ತುಳಿಯೋಕ್ಕಾಗುತ್ತೋ. ಕೊನೆಗೂ ಎಲ್ಲ ರೆಡಿ ಮಾಡ್ಕೊಂಡು ನನ್ನ ಬ್ಯಾಗ್ನ ಇವಾಗ ಹೊರಡೋ ಸಮಯ. ಎದೆ ಡುಗ್ ಡುಗ್ ಅಂತೈತೆ, ಯಾಕಂದ್ರೆ ಫಸ್ಟ್ ಟೈಮ್ ಹೋಗ್ತಾ ಇದ್ದೀನಿ. ಹೆಂಗೆ ಹೋಗೋದಂತ ಗೊತ್ತಾಗ್ತಾಯಿಲ್ಲ. ನೋಡೋಣ, ಸ್ವಲ್ಪ ದೂರ ಆಗಿದೆ, ಧೈರ್ಯ ಬರುತ್ತೆ. ಅದು ಬೇರೆ ಪೈಪ್ ಬೇರೆ ಅಡ್ಡ ಇದೆ, ನನ್ನ ಬೇರೆ ಬ್ಯಾಗ್ ಬೇರೆ ದೊಡ್ಡದಿದೆ. ಬಾಯ್. ಈ ಪಾಪು ನಮ್ಮ ಅಕ್ಕ ಮಗು. ಬಾಯ್. ಇವಾಗ ಇಲ್ಲಿಂದ ಹೊರಡೋ ಸಮಯ. ಬಾಯ್ ಮಾವ, ಹೋಗ್ಬರ್ತೀನಿ. ಬಾಯ್ ರೇವಂತ್. ಬಾಯ್. ಟಾಟಾ, ಬಾಯ್ ಬಾಯ್. ಇವಾಗ ಇಲ್ಲಿಂದ ಹೊರಡೋ ಸಮಯ. ಬರ್ಲಾ? ಅವಿಗೆ ಬಿಡು, ಅವು ತಾತಿಗೆ ಬಿಡು. ಒಂದೊಂದು ಮಾಮ ಮತ್ತೆ ಬರ್ತಾನೆ ಅಂತ ಹೇಳು. ಕೊನೆಗೂ ನನ್ನ ಪ್ರಯಾಣ ಸ್ಟಾರ್ಟ್ ಮಾಡಿದ್ದೀನಿ. ಇದು ನಮ್ಮ ರೋಡ್ ಇದು. ಬನ್ನಿ, ಹೇಗಿರುತ್ತೋ ಗೊತ್ತಿಲ್ಲ ಜರ್ನಿ. ಒಂದು ಕಡೆ ಧೈರ್ಯ, ಇನ್ನೊಂದು ಕಡೆ ಭಯ. ಬನ್ನಿ ನೋಡೋಣ ಹೇಗಿರುತ್ತೋ. ನಿನ್ನೆ ಮಳೆ ಬಂದು ಫುಲ್ಲು ನಮ್ಮ ಏರಿಯಾ ಫುಲ್ ರಚ್ಚೆ ರಚ್ಚೆ ಆಗಿದೆ. ನಿನ್ನೆ ಮಳೆ ಬಂದಿದ್ದಿಲ್ಲ ಚೆನ್ನಾಗಿರ್ತಿತ್ತು. ಒಂದು ಕಡೆ ಮ್ಯಾಚ್ ಕ್ಯಾನ್ಸಲ್ ಆಯಿತು, ಇನ್ನೊಂದು ಕಡೆ ಟಿಕೆಟ್ ದುಡ್ಡು ರಿಟರ್ನ್ ಬಂದಿಲ್ಲ, ಅದೊಂದು ಬೇಜಾರು. ಇವಾಗ ಹೋಗ್ತಾ ಇದ್ದೀನಿ, ನೋಡೋಣ. ಇದು ನಮ್ಮನೆ ಪಕ್ಕದಲ್ಲಿರೋ ಒಳ್ಳೆ ಲೇಔಟ್ ಇದು. ಯಾಕಂದರೆ ಆರಾಮಾಗಿ ಫೋಟೋ ಶೂಟ್ ಮಾಡ್ಬೋದು, ರೀಲ್ಸ್ ಮಾಡ್ಬೋದು, ಸಕ್ಕತ್ತಾಗಿದೆ. ಕೊನೆಗೂ ನಾನಿವಾಗ ನಮ್ಮ ಏರಿಯಾಯಿಂದ ಒಂದು ಮೇನ್ ರೋಡ್ಗೆ ರೀಚ್ ಆಗಿದ್ದೀನಿ. ಇವಾಗ ಇಲ್ಲಿಂದ ಹೊಸಕೋಟೆಗೆ ರೀಚ್ ಆಗಬೇಕು. ಅಲ್ಲಿಂದ ಒಂದು 30 ಕಿಲೋಮೀಟ್ರ್ ಹೋದರೆ ಒಂದು ಹೈವೇ ಸಿಗುತ್ತೆ. ಹೈವೇ ಬಂದರೆ ನಮಗೆ ಈಸಿ ಇರುತ್ತೆ. ಇವಾಗ ಇಂಥ ರೋಡಲ್ಲಿ ಬರೀ ಟ್ರಾಫಿಕ್ ಜಾಮ್. ನಮ್ಮ ಏರಿಯಾ ನಿಯರ್ ಬೈ ಇದು ಸಿಗ್ನಲ್, ಇದು ಓಫರಮ್ ಸಿಗ್ನಲ್ ಅಂತ. ಇವಾಗ ಸ್ಟ್ರೈಟ್ ಹೋದ್ರೆ ನನಗೆ ಹೊಸಕೋಟೆ ಸಿಗುತ್ತೆ. ಅಣ್ಣ, ಇದೇ ಕಷ್ಟ. ಇವತ್ತು ಕೊನೆಗೂ ನಾನು ಇಲ್ಲ ಅಂದರೂ ಒಂದು 100 ಕಿಲೋಮೀಟ್ರ್ ಇಲ್ಲ 150 ಕಿಲೋಮೀಟ್ರ್ ರೀಚ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. 150 ಆಗಲ್ಲ, ಒಂದು 100 ಕಿಲೋಮೀಟ್ರ್ ಆಗ್ಬೋದು. ಟ್ರೈ ಮಾಡೋಣ ಒಂದು 100 ಕಿಲೋಮೀಟ್ರ್ ರೀಚ್ ಮಾಡೋಕ್ಕೆ ಏನಾಗುತ್ತೆ.
ನನಗೆ ಬ್ಲಾಗ್ ಮಾಡಿ ಅಭ್ಯಾಸ ಇಲ್ಲ, ಮಾತಾಡಿ ಅಭ್ಯಾಸ ಇಲ್ಲ. ಬ್ಲಾಗಲ್ಲಿ ನಂದು ಮೈನ್ ಕಂಟೆಂಟ್ ಬಂದು PRANK ಅಂತ, ಜನದ ಮೇಲೆ PRANK ಮಾಡ್ಬೇಕಂತ. ಇವಾಗ ಇಷ್ಟು ದೂರ ಟ್ರಾವೆಲ್ ಮಾಡ್ತಾ ಇದ್ದೀನಿ ನಾನು, ಅದಕ್ಕೆ ಒಂದು ಬ್ಲಾಗ್ ವಿಡಿಯೋ ಇರಲಿ ಅಂತ ಮಾಡ್ತಾ ಇದ್ದೀನಿ. ಸಾಕು. ಇವಾಗ ತಾನೇ ಒಂದು 3-4 ಜನ ಬಂದು ಮಾತಾಡ್ಸಿದ್ರು. ಸಡನ್ನಾಗಿ ತೆಗೆದು ಅವ್ರನ್ನ ವೀಡಿಯೋ ಮಾಡೋಕ್ಕಾಗಲ್ಲ, ಜೋಬಲ್ಲಿ ಫೋನ್ ಇರುತ್ತೆ, ಆಮೇಲೆ ಸೈಕಲ್ ಓಡಿಸ್ತಾ ಇರ್ತೀನಿ. ಒಬ್ಬೊಬ್ರಿಗೆ ವೀಡಿಯೋ ಅಂದರೆ ಇಷ್ಟ ಇರುತ್ತೆ, ಇನ್ನೊಬ್ರಿಗೆ ವೀಡಿಯೋ ಬೇಡ ಬ್ರೋ ಅಂದ್ಬಿಡ್ತಾರೆ. ಅದಕ್ಕೆ ಮುಂದೆ ಯಾರನ್ನ ಸಿಕ್ಕರೆ ಕವರ್ ಮಾಡ್ತೀನಿ. ಗಾಯ್ಸ್ ನೋಡಿ, ಫುಲ್ ಟ್ರಾಫಿಕ್ ಜಾಮು. ಇವಾಗ ನಾನು ಇಲ್ಲ ಅಂದ್ರೂ ಎಷ್ಟು ಕಿಲೋಮೀಟ್ರ್ ಬಂದಂದರೆ ಒಂದು 6, ಒಂದು 12 ಕಿಲೋಮೀಟ್ರ್ ಬಂದಿದ್ದೀನಿ. ಇಷ್ಟಾದರೂ 12 ಕಿಲೋಮೀಟ್ರ್ ರೀಚ್ ಮಾಡಿದ್ದೀನಿ. ಇವಾಗ ಮುಂದೆ ಈ ಹೈವೇ ಬ್ರಿಡ್ಜ್ ಕೆಳಗಡೆ ಹೋಗಿ ಆ ಕಡೆ ಒಂದು ರೂಟ್ ಸಿಗುತ್ತೆ, ಆ ಕಡೆ ಹೋಗ್ಬೇಕು ನಾನು. ಅಲ್ಲಿಂದ ದೇವನಹಳ್ಳಿ ಟಚ್ ಆಗ್ತೀನಿ. ನೋಡಿ, ನಾನು ಹೇಳಿದ್ನಲ್ಲ ಒಂದು ರೋಡ್ ಸಿಗುತ್ತಂತ, ಹಿಂಗೆ ಹೋದ್ರೆ ರೋಡ್ ಸಿಗುತ್ತೆ. ಇಲ್ಲಿಂದ ಸ್ಟ್ರೈಟು ದೇವನಹಳ್ಳಿ ಸಿಗುತ್ತೆ ನನಗೆ. ಈ ರೂಟಲ್ಲಿ ಹೋದ್ರೆ ದೇವನಹಳ್ಳಿ ಸಿಗುತ್ತೆ. ಹಿಂದೆ ಬೈಕಲ್ಲಿ ಇಬ್ರು ಬ್ರೋ ಬರ್ತಾರೆ. ಓಕೆ ಬ್ರೋ, ಬರ್ತೀನಿ. ಹಾಂ, ಮಾತಾಡ್ಸಿದ್ರು, ಮುಂದೆ ಬನ್ನಿ ಬ್ರೋ ಅಂತ ಹೇಳಿದ್ದಾರೆ. ನೋಡಿ ಬ್ರೋ ಅಲ್ಲಿ ಕಾಯ್ತಾ ಇದ್ದಾರೆ ನಮಗೋಸ್ಕರ ಅಂಗಡಿಯಲ್ಲಿ ಇದೆ. ನಿಮ್ಮ ಹೆಸರು ಬ್ರೋ?
ಸೂರಜ್ ಅಂತ ಬ್ರೋ.
ರಾಜ್ ಬ್ರೋ, ನಿಮ್ಮ ಹೆಸರು? ಹಾಯ್ ಬ್ರೋ, ಸರಿ ನೋಡಿಲ್ಲ ಕೈ.
ಏ ಪರವಾಗಿಲ್ಲ ಬ್ರೋ.
ಹಾಂ ಹಾಯ್ ಬ್ರೋ, ಚೆನ್ನಾಗಿದ್ದೀರಾ?
ಎಲ್ಲಿಗೆ ಪ್ರಯಾಣ?
ಅಂಜನಾದ್ರಿ ಹಂಗೆ ಹೋಗ್ತಾ ಇದೆ.
ಜ್ಯೂಸ್ ಕೊಡಪ್ಪ. ಯಾವ್ದು ಬ್ರೋ?
ಯಾವ್ದಾನ ಬಾಡಿಗೆ ಒಳ್ಳೇದು ಕೊಡಿ ಬ್ರೋ.
ಇಸ್ಕೊಳ್ಳಿ ಇಸ್ಕೊಳ್ಳಿ ಇಸ್ಕೊಳ್ಳಿ, ಯಾವ್ದು ಬೇಕೋ ಇಸ್ಕೊಳ್ಳಿ.
ಕೊನೆಗೂ ಬ್ರೋ ದಾಳಿಂಬ್ರೆ ಜ್ಯೂಸ್ ಇಸ್ಕೊಟ್ಟಿದ್ದಾರೆ. Thank you bro.
ಆಯ್ತು, ಓಕೆ.
ಇದು ನಮ್ಮದು ಯೂಟ್ಯೂಬು, ಜಾಸ್ತಿ ನಾವು ಇನ್ಸ್ಟಾಗ್ರಾಮಲ್ಲಿ ವೀಡಿಯೋ ಮಾಡೋದು.
ನಾನು ಇನ್ಸ್ಟಾದಲ್ಲೇ ನೋಡಿರೋದು.
ಇವಾಗ ಯೂಟ್ಯೂಬಲ್ಲಿ ಜರ್ನಿ ಇರಲಿ ಅಂತ ಬ್ಲಾಗ್ ಮಾಡ್ತಾ ಇದ್ದೀನಿ. ಸದ್ಯಕ್ಕೆ ನಮ್ಮ ಸೈಕಲ್ಗೆ ಫ್ಲ್ಯಾಗ್ ಹಾಕಿದ್ದೀವಿ. ಒಟ್ಟಿನಲ್ಲಿ ಫ್ಲ್ಯಾಗು ವೀಲಿಗೆ ಟಚ್ ಆಗ್ಲಾರ್ದೆ ಇದ್ರೆ ಸಾಕು. ನೋಡೋಣ ಇವಾಗ ಹೆಂಗಾರುತ್ತೆ. ಬ್ರೋ ಸಿಗೋಣ, ಬಾಯ್ ಬಿಡಿ, ಬಾಯ್ ಬಾಯ್. ನಾನು ಸೈಕಲಲ್ಲಿ ಹೋಗ್ಬೇಕಾದ್ರೆ ಒಂದು ಮೂಮೆಂಟ್ ಕಾಯ್ತಾ ಇದ್ದೆ, ಈ ಫ್ಲಾಗು ಹಿಂಗೆ ಆಗ್ಬೇಕಂತ. ಇವಾಗ ಅದೇ ಫ್ಲಾಗ್ ಹಾರ್ತಾ ಇದೆ. ನಾನು ಹೋಗೋ ದಾರಿಯಲ್ಲಿ ಮತ್ತೆ ಅಣ್ಣಂದಿರು ಸಿಕ್ಕರು. ಅಣ್ಣ ನಿಮ್ಮ ಹೆಸರು?
ರವಿಚಂದ್ರನ್.
ಯಾವ ಊರಣ್ಣ?
ಗುಲ್ಬರ್ಗ.
ಸಪೋರ್ಟ್ ಮಾಡ್ತೀನಿ ನಮ್ಮ RCBಗೆ.
ಪಕ್ಕ ಅಣ್ಣ.
ಅಣ್ಣ ನಿಮ್ಮ ಹೆಸರು? ಹೌದಣ್ಣ, ನೀವು ಗುಲ್ಬರ್ಗ ಅಣ್ಣ? ಓಕೆ ನೋಡಿ ದಾರಿಯಲ್ಲಿ ಹೋಗ್ತಿದ್ದೆ, ಅಣ್ಣವ್ರು ಹಂಗೆ ನೋಡಿ ಮಾತಾಡ್ಸಿದ್ರು, ತುಂಬಾ ಖುಷಿ ಆಯ್ತು. Thank you ಅಣ್ಣ, ಹಿಂಗೆ ಸಪೋರ್ಟ್ ಮಾಡ್ತೀರಿ, ನಮಗಿನ್ನ ಜೋಶ್ ಬರುತ್ತಾ. ಆಡ ಹಾ, ನೀವು ಚೆನ್ನಾಗಿದ್ದೀರಾ?
ಊಟ ಮಾಡ್ದಾ? ಹಾ, ಎಲ್ಲಿಂದ ಬಂದೆ ಈಗ ಸೈಕಲ್?
ನಾನು ಇಲ್ಲೇ ವೈಟ್ ಫೀಲ್ಡಿಂದ ಅಣ್ಣ.
ವೈಟ್ ಫೀಲ್ಡ್ ಇಂದ ಬಂದ?
ಹಾಂ, ಇವಾಗ ಅಂಜನಾದ್ರಿಗೆ ಹೋಗ್ತಾ ಇದ್ದೀನಿ ಅಣ್ಣ, ಇನ್ನೂ ಇವಾಗ ಪ್ರಯಾಣ ಸ್ಟಾರ್ಟ್ ಮಾಡಿದ್ದೀನಿ.
ಎಲ್ಲಿಗೆ ಹೋಗಿದ್ದಾರೆ ಅಲ್ಲಿ? ಚೆನ್ನಾಗಿದ್ದೀರಾ?
ಓಕೆ thank you ಅಣ್ಣ.
ಊಟ ಮಾಡ್ದೆ ಇಲ್ಲ? ಊಟ ಆಯ್ತಾ?
ಊಟ ಆಯ್ತಣ್ಣ, ತುಂಬ ಖುಷಿ ಆಯ್ತು ಬಂದು ಮಾತಾಡ್ಸೋದಕ್ಕೆ.
ಊಟ ಎಲ್ಲ ಆಯ್ತಾ? ಹೌದಾ, ಓಕೆ ಓಕೆ, ಆರಾಮ, ಹುಷಾರು.
ಹಾಂ ಓಕೆ ಅಣ್ಣ.
ವಾಟರ್ ಬಾಟ್ಲೆಲ್ಲ ಇಟ್ಕೋ ಬ್ಯಾಗಲ್ಲಿ.
ಹಾಂ ಇಟ್ಕೊತೀನಿ ಅಣ್ಣ, ಬಾಯ್ ಅಣ್ಣ.
ಈಗ ಎಲ್ಲಿ ಹೋಗ್ತಿದ್ಯಾ?
ಇವಾಗ ಈ ಚಿಕ್ಕಬಳ್ಳಾಪುರ ಕಡೆ ಹೋಗಿ, ಆಮೇಲೆ ತುಮಕೂರಿಗೆ ಟಚ್ ಆಗಿ, ತುಮಕೂರಿಂದ ಈ ಕಡೆ ಮಧುಗಿರಿ ಅನ್ನೋ ಬರುತ್ತಲ್ಲ.
ಚಿಕ್ಕಬಳ್ಳಾಪುರ ಹೋಗ್ತಿದ್ಯಾ?
ಬಾಯ್ ಅಣ್ಣ, ಹುಷಾರಣ್ಣ.
ಹಾ, ಮಧುಗಿರಿ.
ಹಾಂ, ಅಲ್ಲಿಂದ ಚಿತ್ರದುರ್ಗ ಹೋಗಿ, ಚಿತ್ರದುರ್ಗ ಹೊಸಪೇಟೆ.
ನಾನು ಡೈಲಿ ವಿಡಿಯೋಸ್ ನೋಡ್ತಾ ಇರ್ತೀನಿ ನಿಂದು.
ಹೌದಾ?
1 ಮಿಲಿಯನ್ ಆದ್ರೆ ನಾನು ಖುಷಿ ಅನ್ಸುತ್ತೆ. ನಾನು ಡೈಲಿ ನೋಡ್ತಾ ಇರ್ತೀನಿ ನಿಂದು. ನಿನ್ 1 ಮಿಲಿಯನ್ ಟಾರ್ಗೆಟ್ ಬರ್ತದೆ ಈಗ. ಎಷ್ಟು 80 ಎಷ್ಟಾಗಿದೆ ಈಗ?
8 ಲಕ್ಷ ಆಗಿದೆಯಣ್ಣ.
8 ಲಕ್ಷ ಆಗಿದೆಯಲ್ಲ. 1 ಮಿಲಿಯನ್ ನನ್ಗೆ ಫುಲ್ ಖುಷಿ. ಡೈಲಿ ಅನ್ಕೋತಾ ಇರ್ತೀನಿ, ಆಗ್ಲಿ ಆಗ್ಲಿ ಅಂತ. ಆಯ್ತಾ? ತುಂಬಾ ಕಷ್ಟಪಟ್ಟಿದ್ಯಾ MG ರೋಡಲ್ಲಿ ಆ ಇನ್ಸಿಡೆಂಟ್, ಬ್ರಿಗೇಡ್ ರೋಡಲ್ಲಿ ಆ ಇನ್ಸಿಡೆಂಟ್ ಟಾಯ್ದು.
ನಾನು ವೆಯ್ಟ್ ಮಾಡ್ತೇನೆ.
ಓಕೆ, ಬರ್ಲಾ? ಬಾಯ್.
ಓಕೆ ಅಣ್ಣ, ತುಂಬ thanks ಅಣ್ಣ, ಬಂದು ಮಾತಾಡ್ಸ್ಬೇಕು.
Okay okay, bye.
Hi bro, ಚೆನ್ನಾಗಿದೆ ಬ್ರೋ.
hi bro, ಚೆನ್ನಾಗಿದ್ದೀರಾ?
ಎಲ್ಲಿಂದ ಬರ್ತಾ ಇದ್ದೀರಾ?
ಊಟ ಇಲ್ಲೇ ವೈಟ್ಫೀಲ್ಡಿಂದ.
ಹೌದಾ?
ಹಾಂ, ಇಲ್ಲಿ ನಾವು ಹೊಸಪೇಟೆಗೆ ಹೋಗ್ತಾ ಇದ್ದೀನಿ ಸೈಕಲಲ್ಲಿ.
ಇಲ್ಲಿ? ಹೌದಾ?
ಹಾಂ,
ಇಲ್ಲಿ ಕರ್ನಾಟಕ ಎಲ್ಲ ಓಡಾಡ್ತಾ ಇದ್ದಾರೆ.
ಅಂಜನಾದ್ರಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀರಿ.
ಅಂಜನಾದ್ರಿ ಬೆಟ್ಟ.
ಹಾಂ, ಹಂಪಿಯಲ್ಲಿದೆ ಅಂಜನಾದ್ರಿ ಬೆಟ್ಟ. ಪೂಜೆ ಮಾಡಿಸ್ಬೇಕಂತ ಹೋಗ್ತಾ ಇದ್ದೀವಿ.
ಏನ RCB ಗೊತ್ತಾಯ್ತು.
RCB ಗೆಲ್ಲಿ. ಫುಲ್ ಸುಸ್ತಾಗ್ತಾ ಇದೆ. ಯಾವಾಗ ಈ ಫ್ಲಾಗ್ ಹಾಕ್ದು ಗಾಳಿ ತುಂಬ ಎಳೀತಾ ಇದೆ, ಸೈಕಲ್ ತುಳಿಯೋಕೆ ಆಗ್ತಲ್ಲ. ಸದ್ಯಕ್ಕೆ ನೀರು ಬಾಟ್ಲಿ ಇಸ್ಕೊಂಡಿದ್ದೀನಿ. ನೀರು ಬಾಟ್ಲ್ ಮೇಲೆ ನಮ್ಮ RCB ಅವರು ಇದ್ದಾರೆ.
ಬ್ರೋ, ಇದು ಮಾರೇನಹಳ್ಳಿ ಬ್ರೋ, ಭಟ್ರ ಮಾರೇನಹಳ್ಳಿ.
ಮಾರನಹಳ್ಳಿ ಭಟ್ರು ಮಾರನಹಳ್ಳಿಯಲ್ಲಿ ಇದ್ದೀನಿ ಇವಾಗ.
ಮಾರೇನಹಳ್ಳಿ.
ಇಲ್ಲಿಂದ ನೆಕ್ಸ್ಟ್ ಇಲ್ಲಿಂದ ದೇವನಹಳ್ಳಿ ಎಷ್ಟು ಕಿಲೋಮೀಟ್ರ್ ಬ್ರೋ?
ದೇವನಹಳ್ಳಿ 11 ಕಿಲೋಮೀಟರ್ ಇದೆ ಬ್ರೋ.
ಹಾಂ, 11 ಕಿಲೋಮೀಟ್ರು. ಇವಾಗ ಇಲ್ಲಿಂದ ದೇವನಹಳ್ಳಿ 11 ಕಿಲೋಮೀಟ್ರ್ ಇದೆ, ನೋಡೋಣ.
ಯಾವ ಬಟ್ಟೆ?
ಇವಾಗ ನನ್ನ ಅಕೌಂಟಲ್ಲಿ ಬರೀ ಇದ್ದಿದ್ದು 40 ರೂಪಾಯಿ ಮಾತ್ರ. ಬಾಟ್ಲಿಗೆ 10 ರೂಪಾಯಿ ಖರ್ಚು ಮಾಡಿದ್ದೀನಿ ನಾನು. 30 ರೂಪಾಯಿ ಇದೆ. ನೋಡೋಣ 30 ರೂಪಾಯಿ ಎಲ್ಲಿ ಗಂಟ ಹೋಗುತ್ತೋ. ಸದ್ಯಕ್ಕೆ ಒಂದು 5 ನಿಮಿಷ ಇಲ್ಲಿ ಕೂತ್ಕೊಂಡು ಮತ್ತೆ ಪ್ರಯಾಣ ಸ್ಟಾರ್ಟ್ ಮಾಡೋಣ. ಹಾಂ, ಬಾಯ್ ಅಣ್ಣ, ಬಾಯ್. ತುಂಬ thanks ಅಣ್ಣ. ಈ ಅಣ್ಣವ್ರು ನಮಗೆ 2 ಮಜ್ಜಿಗೆ ಇಸ್ಕೊಟ್ಟಿದ್ದಾರೆ. ಬಾಯ್ ಬಾಯ್ ಅಣ್ಣ. ಒಂದ್ಸರಿ ಜೋಯ್ RCB ಅಂತ ಹೇಳೋಣ, RCB ಅಂತ ಹೇಳೋಣ ಒಂದ್ಸರಿ. ಹಾಂ, ಬಾಯ್ ಅಣ್ಣ. ಮಾಡಿದೆ ಪ್ರಯಾಣ. ಬ್ರೋ ಎಲ್ಲಿ ಅವರು? ಬ್ರೋ ಬರಲಾ? ಓಕೆ ಬ್ರೋ, ಬಾಯ್. ನಿಮ್ಮ ಹೆಸರು?
ಪ್ರಶಾಂತ್ ಅಂದ್ಬಿಟ್ಟು ಬ್ರೋ.
ಹೌದಾ? ಓಕೆ ಬ್ರೋ, ಬಾಯ್.
ಇರ್ಲಿ ಬನ್ನಿ, ಏನಂತ ತಿನ್ ಬನ್ನಿ.
ಏ ಏನು ಬೇಡ ಬ್ರೋ, ಇಲ್ಲ ಇಷ್ಟ. ಬಾಯ್. ಸ್ವಲ್ಪ ದೂರ ಆದ್ಮೇಲೆ ನಿಧಾನ ಫ್ಲಾಗ್ ಬಿಡ್ಬೇಕು. ಆರ್ಸ್ ಆರ್ತ್ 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 ಆರ್ತು ಫ್ಲಾಗ್ ಆರ್ತು. ಇಲ್ಲಿಂದ ಕರೆಕ್ಟಾಗಿ ದೇವನಹಳ್ಳಿಗೆ 10 ಕಿಲೋಮೀಟರ್ ಇದೆ. ಇಷ್ಟೊತ್ತು ರೆಸ್ಟ್ ಮಾಡಿದ್ದೆ, ಇವಾಗ ಎನರ್ಜಿ ತಗೊಂಡು ಒಂದು 20 ಕಿಲೋಮೀಟರ್ ರೀಚ್ ಮಾಡಿ ಬೇಕಾದ್ರೆ ಆಮೇಲೆ ರೆಸ್ಟ್ ಮಾಡೋಣ. 10-10 ಕಿಲೋಮೀಟರ್ಗೂ ರೀಚ್ ಮಾಡಿದ್ರೆ ನಾವು ಹೋಗೋದು ತುಂಬ ಕಷ್ಟ ಆಗುತ್ತೆ. ಮತ್ತೆ ಮಾತಾಡ್ಸಕ್ ಬಂದ್ರು ಅಣ್ಣಂದಿರ, ಟಚ್ ಆಗ್ಬಿಡುತ್ತೆ. ಯಪ್ಪ. ಹೆಸರು ಬ್ರೋ?
ಸಂಜಯ್ ಅಂತ ಹೇಳ್ಬಿಟ್ಟು.
ಜಸ್ಟ್ ಇದು ಬ್ಲಾಗ್ ಅಷ್ಟೇ ಬ್ರೋ. ನಿಮ್ಮ ಹೆಸರು? ನಿಮ್ಮ ಹೆಸರು? ಓ, ನೀವು ಅವಾಗೆ ಬಂದಿದ್ರಲ್ಲ.
ಹಿಡ್ಕೊಂಡಿದ್ರು.
ಹೌದಾ? ಬನ್ನಿ ಜಲ್ದಿ. ಇಷ್ಟೊತ್ತು ಅಲ್ಲೇ ಕೂತ್ಕೊಂಡಿದ್ದೆ ನಾನು, ಇವಾಗ ತಾನೇ ಬಂದೆ.
ಅದೇ ಇವಾಗ.
ಅಣ್ಣವ್ರ ಕ್ಯಾಮ್ರಾ ತಂದಿದ್ದು, ಚಿಕ್ಕದಾಗಿ ಫೋಟೋ ಶೂಟ್ ಮಾಡಿದ್ವಿ, ಹಾಗೆ ನಮ್ಮ ಫೋಟೋಸ್ ಹಿಡಿದ್ವಿ. ತುಂಬ ಇಂಪಾರ್ಟೆಂಟ್ ಆಗುತ್ತೆ. Thank you bro, ಸಿಗೋಣ. ತಪ್ಪದೆ ಫೋಟೋ ಕಳ್ಸ್ಕೊಟ್ಬಿಡಿ. ಓಕೆ ಬ್ರೋ, ಬಾಯ್ ಬಾಯ್. ಎಲ್ಲೆಲ್ಲೇ ನೀವೇ ಮೂರನೇ ಸರಿ ಸಿಗ್ತಾರೆ ನನಗೆ ನೀವು. ಫೋಟೋ ಶೂಟ್ ಮುಗಿಸ್ಕೊಂಡು ಹಾಗೆ ಬ್ರೋಗಳನ್ನ ಮಾತಾಡ್ಸ್ಕೊಂಡು, ಬ್ರೋ ಬಾಯ್ ಹೇಳಿ. Thank you bro. ಇವಾಗ ಇಲ್ಲಿಂದ ನಮ್ಮ ಪ್ರಯಾಣ ಹೋಗೋದೆ ಲೇಟ್ ಆಯಿತು. ಇವಾಗ ದೇವನಹಳ್ಳಿ ಹಿಂದೆ ಏರ್ಪೋರ್ಟ್ ಇದೆ. ಇವಾಗ ಎಲ್ಲ ಫ್ಲೈಟ್ ಎಲ್ಲ ಹಿಂಗೆ ಬರುತ್ತೆ. ಸೈಕ್ ಏನಂದರೆ ಅಲ್ಲಿ ಅಷ್ಟು ಜನ ಮಾತಾಡ್ಸೋಕೆ ಬಂದಿದ್ರು. ಆಮೇಲೆ ಟೆಂಪೋ ಅಣ್ಣ ರಿಟರ್ನ್ ಹೊಡ್ಕೊಂಡ್ ಬರ್ತವ್ರೆ. ಗಾಯ್ಸ್ ನೋಡಿ, ಫ್ಲೈಟು ಫ್ಲೈಟು ಫ್ಲೈಟು, ಅದು ಫ್ಲೈಟು ನೋಡಿ, ಹೋಯ್ತು ಫ್ಲೈಟು ಹಿಂಗೆ ನೋಡಿ. ನಾವಿವಾಗ ಕೊನೆಗೂ ದೇವನಹಳ್ಳಿಗೆ 7 ಕಿಲೋಮೀಟರ್ ಇದೆ ಇಲ್ಲಿಂದ. ಇಲ್ಲ ಅಂದ್ರೆ ಒಂದು 60ರಿಂದ 70 ಕಿಲೋಮೀಟರ್ ಬಂದಿದ್ದೀನಿ ಅನ್ಕೊಂತೀನಿ ನನ್ನ ಪ್ರಕಾರ. ಇಲ್ಲ, 60 ಕಿಲೋಮೀಟರ್ ರೀಚ್ ಮಾಡಿದ್ದೀನಿ ನಾನಂತೂ. ಎಲ್ಲ ಒಂದು 50 ಕಿಲೋಮೀಟರ್ ಲಾಸ್ಟ್ ಮ್ಯಾಕ್ಸಿಮಮ್ ಅಂದರೆ. ಹಾಗೆ ರೂಟಲ್ಲಿ ಹೋಗ್ಬೇಕಾದ್ರೆ ಅಣ್ಣ ಊಟ ಇಸ್ಕೊಡ್ತೀನಿ ಅಂತ ಈ ರೋಡ್ ಕರ್ಕೊಂಬಂದರು. ಇಲ್ಲಿಂದ ಕರೆಕ್ಟಾಗಿ ದೇವನಹಳ್ಳಿ ಏರ್ಪೋರ್ಟ್ ಕಾಣಿಸುತ್ತೆ, ಆಮೇಲೆ ಫ್ಲೈಟ್ಗಳೆಲ್ಲ ಕಾಣಿಸುತ್ತೆ. ತೋರಿಸ್ತೀನಿ ನೋಡಿ. ದೂರದಿಂದ ಇದ್ದೀನಿ, ಝೂಮ್ ಹಾಕ್ತೀನಿ, ಎಷ್ಟು ದೂರ ಬರುತ್ತೋ ಗೊತ್ತಿಲ್ಲ. ನೋಡಿ, ಅದೇ ಏರ್ಪೋರ್ಟ್ ದೇವನಹಳ್ಳಿ. ಅಲ್ಲೆಲ್ಲ ಫ್ಲೈಟ್ ನಿಂತಿದ್ದಾವೆ. ಒಂದು ಫ್ಲೈಟ್ ಹೋಗ್ತಾ ಇದೆ. ಸದ್ಯಕ್ಕೆ ಅಣ್ಣ ಕರ್ಕೊಂಬಂದಿದ್ದಾರೆ. 2 ಕಿಲೋಮೀಟ್ರ್ ಅಂತ ಹೇಳಿದರು, ಇಲ್ಲಿಗೆ ಒಂದು 3 ಕಿಲೋಮೀಟ್ರ್ ತುಳಿದಿದ್ದೀನಿ. ಇನ್ನೂ ಎಷ್ಟು ದೂರ ಇದೆಯಾ ಗೊತ್ತಿಲ್ಲ ಅಂಗಡಿ. ಕೊನೆಗೂ ದೇವನಹಳ್ಳಿಯಲ್ಲಿ ಇದ್ದೀನಿ ಇವಾಗ. ಅಣ್ಣವರೆಲ್ಲ ಸಿಕ್ಕಿದ್ದಾರೆ, ತುಂಬ ಖುಷಿ ಆಯಿತು. Thank you ಅಣ್ಣ. ಹಂಗೆ jai RCB ಅಂತ ಒಂದ್ಸರಿ ಹೇಳ್ಬಿಟ್ಟು ನಮಗೂ ಖುಷಿ ಆಗುತ್ತೆ.
ಜೈ RCB.
Okay ಅಣ್ಣ, ಬಾಯ್.
ಈ ಸಲ ಕಪ್ ನಮ್ದೇ.
ಓ ಸೂಪರ್ ಅಣ್ಣ. ಈ ಸರಿ ಹೊಡೆದು ತೋರ್ಸೋಣ ಅಣ್ಣ ಕಪ್ಪು. ಈ ಸರಿ
ಹೊಡೆದಿಲ್ಲ ಅಂದ್ರೂ ಪರವಾಗಿಲ್ಲ, ನಮ್ ಖುಷಿ ನಮ್ದು.
Bye bro, thank you bro. ಇವಾಗ ಈ ಅಣ್ಣವರು ಎಷ್ಟು ಹೇಳಿದ್ರು ಬಿಡ್ಲಾರ್ದ ಈ ಅಂಗಡಿ ಕರ್ಕೊಂಬಂದು ನಮಗೆ ಜ್ಯೂಸ್ ಕೊಡ್ಸಿದ್ದಾರೆ. ಹಾ ಬ್ರೋ.
ಈ ಸಲ ಕಪ್ ನಮ್ದೇ.
ಹಾ ಹೇಳಿ. ಹಾ, thank you bro. ಇವಾಗ ಈ ಅಣ್ಣವರು ಎಷ್ಟು ಬೇಡ ಬೇಡ ಅಂದ್ರೆ ಬಂದ್ಬಿಟ್ಟು ಫ್ರೆಶ್ ಜ್ಯೂಸ್ ಕುಡ್ಸಿದ್ದಾರೆ. ಇವಾಗ ಇಲ್ಲಿಂದ ಹೈವೇಗೆ ಡ್ರಾಪ್ ಮಾಡ್ತಾರೆ. ಮಾಡ್ತೀರಾ?
ನಾನೇ ಡ್ರಾಪ್ ಮಾಡ್ತೀನಿ.
ನೀವೇ ಡ್ರಾಪ್ ಮಾಡಬೇಡಿ, ತೋರಿಸಿ.
ತೋರಿಸ್ತೀನಿ.
ನಾನೇ ಓಡ್ಸೋದು ಗಾಡಿ.
ಡ್ರಾಪ್ ಮಾಡಿದ್ರೆ ನಾನು ಮನೆಗೆ ಹೋಗಲ್ಲ.
ಏನಣ್ಣ?
ನಾನು ಡ್ರಾಪ್ ಮಾಡಿದ್ರೆ ಅಲ್ಲಿ ಮನೆಗೆ ಹೋಗಲ್ಲ.
ಹೌದಾ? ಹ್ಞೂ. ನಾನು ದೊಡ್ಡಬಳ್ಳಾಪುರ ರೀಚ್ ಆಗಿದ್ದೀನಿ. ಅಣ್ಣವ್ರು 25 ಕಿಲೋಮೀಟರ್ ಟ್ರೋ ಹೊಡೆದಿದ್ದಾರೆ. ತುಂಬ thanks ಅಣ್ಣ. ಸಿಗೋಣ, ಬಾಯ್. ಒಂದು ಡೈಲಾಗ್ ಕೊಡಿರಿ, ಅವಾಗಿಂದ ಜಾಸ್ತಿ ಮಾತಾಡ್ತಿದ್ರಿ.
jai RCB.
ಹಾಂ, ಈ ವರ್ಷಕ್ಕೆ ಹೊಸ ಡೈಲಾಗ್ ಕೊಡಿರಿ.
ಈ ಸಲ ಕಪ್ ನಮ್ದೇ.
ಅದು ಎಲ್ಲ ವರ್ಷ ಹೇಳದೆ. ಈ ವರ್ಷ.
ಈ ಸಲ ನಮ್ದೇ. ಈ ಸಲ ಕಪ್ ನಮ್ದೇ.
ಓಕೆ ಅಣ್ಣ, ಈ ಸರಿ ಕಪ್ ನಮ್ದೆ. ಸಿಗೋಣ, ಬಾಯ್ ಅಣ್ಣ. ನಾವು ದೊಡ್ಡಬಳ್ಳಾಪುರ ಬಂದ್ರೆ ನಿಮ್ಮಂತ ನೆನ್ಸ್ಕೊಳ್ಳೋಣ ಬಿಡಿ.
ದೊಡ್ಡಬಳ್ಳಾಪುರ, ದೇವನಹಳ್ಳಿ.
ದೇವನಹಳ್ಳಿ ಅಣ್ಣ, ಹೊಸಪೇಟೆ ಅಣ್ಣ, ಹಂಪಿ.
ಹಂಪೆ ಬಿಟ್ಟು ಹೊಸಪೇಟೆ ಇದು ಅಂಜನಾದ್ರಿ ಅಂದ್ರೆ ನೀವು ಹೊಸಪೇಟೆ ಬಿಟ್ಟು ಇನ್ನೂ ಮುಂದೆ ಹೋಗ್ಬೇಕು.
ಹಾಂ. ಹೌದಣ್ಣ.
ಇದು ಮಹಾರಾಷ್ಟ್ರ ನಿಯರೆಸ್ಟ್ ಬೈ ಅದು.
ಮಹಾರಾಷ್ಟ್ರನಾ?
ನಿಯರೆಸ್ಟ್ ಬೈ.
ಇವಾಗ ಕೊನೆಗೂ ದೊಡ್ಡಬಳ್ಳಾಪುರದಿಂದ ಮಧುಗಿರಿ ಹೋಗೋ ರೂಟಲ್ಲಿ ಅರ್ಧದಲ್ಲೇ ತುಂಬಾ ಜನ ಸಿಕ್ಕಿದ್ರು. ಎಲ್ಲಾರನ್ನೂ ಮಾತಾಡೋಷ್ಟಕ್ಕೆ ಬಾಯ್ ಬ್ರೋ. ಅಣ್ಣ ಅಣ್ಣ, ಹೌದಾ, ಇರೋಣ. ಹೋಗೋದಾರಲ್ಲಿ ಒಬ್ಬ ಅಣ್ಣ ಪರಿಚಯ ಆಗಿ ಮಳೆ ಬರಂಗಿದೆ, ಅದಕ್ಕೆ ಇವಾಗ ಇಲ್ಲಿ ಉಳ್ಕೋಬೇಕು. ಇಲ್ಲಿ ಉಳ್ಕೋಬೋದಣ್ಣ, ಅಣ್ಣ ಬರ್ತೀನಿ ಅಂತ ಹೇಳಿದಾರೆ, ಕಾಯ್ತಾ ಇದ್ದೀನಿ. ನೋಡೋಣ, ಇವತ್ತಿನ ಅಷ್ಟೇ ಇಲ್ಲೇ. ಬೆಳಗ್ಗೆ ಜಲ್ದಿ ಬಿಡ್ಬೇಕು ಇಲ್ಲಿಂದ. ನೋಡೋಣ, ಅಲ್ಲಿ ಬೆಳಗ್ಗೆಯಿಂದ ಸೈಕಲ್ ತುಳಿದು ತುಳಿದು ಸುಸ್ತಾಗ್ಬಿಟ್ಟಿದೆ. ಕೊನೆಗೂ ಬೆಳಗ್ಗೆಯಿಂದ ಜರ್ನಿ ಮಾಡಿ ಇವಾಗ ರೆಸ್ಟ್ ಮಾಡ್ತಾಯಿದ್ದೀನಿ. ಸದ್ಯಕ್ಕೆ ಅಲ್ಲಿ ಮೇಲೆ ಇರೋ ರೂಮಲ್ಲಿದ್ದೀನಿ. ನಮ್ಮ ಸೈಕಲ್ ಆಚೆ ಐತೆ. ಇವತ್ತು ಕರೆಕ್ಟಾಗಿ ನಾನು ಬೆಳಗ್ಗೆಯಿಂದ ತುಳಿದಿದ್ದೆ ಎಷ್ಟಂದರೆ 85 ಕಿಲೋಮೀಟ್ರ್ ತುಳಿದಿದ್ದೀನಿ ಬೆಳಗ್ಗೆಯಿಂದ. ಇವಾಗೆಲ್ಲ ಕಾಲು ಫುಲ್ ನೋವ್ತಾ ಇದೆ. ನೋಡಬೇಕು, ನಾಳೆ ಆದಷ್ಟು ಬೇಗ ಎದ್ದು ಇಲ್ಲಿಂದ ಜಲ್ದಿ ರೀಚ್ ಮಾಡಬೇಕು. ಇನ್ನು 300 ಕಿಲೋಮೀಟ್ರ್ ಇದೆ ಇಲ್ಲಿಂದ ಅಂಜನಾದ್ರಿ ಬೆಟ್ಟ. ನಾಳೆ ಬೇಗ ಇಲ್ಲಿಂದ ಎಷ್ಟು ಬೇಗ ಬಿಡ್ತೀವೋ ಅಷ್ಟು ಬೇಗ. ಇಲ್ಲಿ ಒಬ್ಬ ಅಣ್ಣ ಪರಿಚಯ ಆದರು, ದಾರಿಯಲ್ಲಿ ನಡ್ಕೊಂಬರ್ತಾಯಿದ್ರು. ಅವರು ಬಂದ್ಬಿಟ್ಟು ಜ್ಯೂಸ್ ಕೊಟ್ಟರು. ಆಮೇಲೆ ಟೈಮ್ ಆಯಿತು, ಇಲ್ಲೇ ಉಳ್ಕೊಳಂಗಿರೋ ಉಳ್ಕೊಳ್ಳಿ ಬ್ರೋ ಅಂತ ಹೇಳಿದ್ರು. ನಿನ್ನೆ ಲೇಟ್ ಆಗುತ್ತೆ ಅಂದ್ಬಿಟ್ಟು ನಾನು ಇಲ್ಲೇ ಉಳ್ಕೊಂಡೆ. ಸದ್ಯಕ್ಕೆ ಮೇಲೆ ಉಳ್ಕೊಂಡಿದ್ದೀನಿ. ಆದಷ್ಟು ಬೇಗ ಬೆಳಗ್ಗೆ ಎದ್ದು ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಬೇಕು. ಇವತ್ತಂತೂ ಸಿಕ್ಕಾಪಟ್ಟೆ ಕಾಲು ನೋಯ್ತೈತೆ. ಫಸ್ಟ್ ಟೈಮ್ ಸೈಕಲ್ ತುಳಿದಿದ್ಯಾ ಇಷ್ಟು ಲಾಂಗ್ ಯಾವ ನಾನು ತುಳಿದೇ ಇಲ್ಲ. ನೋಡ್ಬೇಕು, ತುಂಬ ದಿನ ಆದ್ಮೇಲೆ, ಒಂದು ವರ್ಷ ಆದಮೇಲೆ ನಾನು ಸೈಕಲ್ ತುಳಿತಾ ಇರೋದು. ನೋಡೋಣ. ಸದ್ಯಕ್ಕೆ ನನ್ನ ಜೊತೆ ಯಾರಿದ್ದಾರೆ ಅಂದರೆ ಇಲ್ಲಿ ಅವ್ರದ್ದು ಎರಡು ನಾಯಿ ಇದೆ. ನಿನ್ನ ಹೆಸ್ರೇನಪ್ಪ? ನಿನ್ನ ಹೆಸ್ರೇನು ಕಂದ? ನಿನ್ನ ಹೆಸರು? ವಿಡಿಯೋ ಜೊತೆ ಸಿಗೋಣ ನಾಳೆ ಡೈಲಿ. ಇವತ್ತೊಂದು ಬ್ಲಾಗು, ನಾಳೆ ಒಂದು ಮಾಡು. ಒಟ್ಟಿನಲ್ಲಿ ಅಂಜನಾದ್ರಿ ರೀಚ್ ಆಗಂಟ ಡೈಲಿ ಒಂದೊಂದು ಬ್ಲಾಗ್ ಮಾಡ್ಕೊಂಬರ್ತೀನಿ. ಬ್ಲಾಗ್ ಮಾಡಿ ಅಭ್ಯಾಸ ಇಲ್ಲ ನನಗೆ, ಆದಷ್ಟು ಟ್ರೈ ಮಾಡ್ತಾಯಿದ್ದೀನಿ. ಯಾರನ್ನು ಹೊಸಬು ನೋಡ್ತಾ ಇದ್ದರೆ, ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ಮತ್ತೆ ಸಿಗೋಣ ಹೊಸ ವಿಡಿಯೋದಲ್ಲಿ.